ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಮಸ್ಕಾರ ಸರ್. ನಮ್ಮ ಮುಂದೆ ನಿಂತಿರ್ತಕ್ಕಂಥವ್ರು ಕಾಮಶೆಟ್ಟಿ ಚಿಕಬಸೆ. ಇವರು ನವೀನ್ ಪಬ್ಲಿಕ್ ಶಾಲೆಯ ಸಂಸ್ಥೆ ಅಧ್ಯಕ್ಷರು ಕೂಡ ಇದ್ದಾರೆ. ಅವರು ಮಾಡ್ತಕ್ಕಂಥ ಕೆಲಸಗಳು ಸೂರ್ಯ ನಮಸ್ಕಾರದ ಮೂಲಕ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಅವರಿಂದ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಏನೇನು ಮಾಡ್ತಾ ಇದ್ದಾರೆ ತಮ್ಮ ಸೂರ್ಯ ನಮಸ್ಕಾರ ಟೀಮ್ದಿಂದ?
ಆ, ದಿನನಿತ್ಯ ನಮ್ಮ ಸೂರ್ಯ ನಮಸ್ಕಾರ ಸಂಘದಿಂದ ಬೆಳಗ್ಗೆ ಆರೂವರೆಯಿಂದ ಏಳುವರೆಗೆ ಸೂರ್ಯ ನಮಸ್ಕಾರ ಮತ್ತು ಯೋಗ, ಧ್ಯಾನ ಇವನ್ನೆಲ್ಲ ಮಾಡ್ತೇವೆ. ಅದರ ಜೊತೆಯಲ್ಲಿ ಪ್ರತಿ ರವಿವಾರ ಒಂದು ಸಾಮಾಜಿಕವಾದ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇದ್ದೀವಿ.
ಹ್ಮ್
ವಿಶೇಷವಾಗಿ ನಮ್ಮ ಇದರಲ್ಲಿ ನಮಸ್ಕಾರ ಸಂಘ ಪ್ರತಿ ರವಿವಾರ ಒಂದು ಸಾಮಾಜಿಕವಾದ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇದೆ. ಅಂದ್ರೆ ಮಂದಬುದ್ಧಿ ಮಕ್ಕಳಿಗಾಗಿ, ಅನಾಥ ಮಕ್ಕಳಿಗಾಗಿ, ಸೊ ಆದಿವಾಸಿ ಮಕ್ಕಳಿಗಾಗಿ ಈಗ ಅನೇಕ ಅವರ ಬಟ್ಟೆ ಮಾಡೋದು. ಪ್ರತಿ ಗೌರ್ಮೆಂಟ್ ಹಾಸ್ಪಿಟಲ್ ಆ ಪೇಷಂಟ್ ಜೊತೆಯಲ್ಲಿ ಬಂದಿರತಕ್ಕಂತ ಒಂದು ಇವರಿಗೆ ನಿವಾಸಿಗಳಿಗೆ ನಮ್ಮ ಯೋಗ ಸೂರ್ಯ ನಮಸ್ಕಾರ ಸಂಘ ಮತ್ತು ಎಸ್ we can foundation ವತಿಯಿಂದ ಪ್ರತಿ ರವಿವಾರ ಸಾಯಂಕಾಲ ಐದು ಗಂಟೆಯಿಂದ ಆರು ಗಂಟೆವರೆಗೆ ಅವರಿಗೆ ಆ, ಊಟದ ವಿತರಣೆ ಕೂಡ ಮಾಡ್ತಾ ಇದ್ದೀವಿ ನಾವು ಇದರಲ್ಲಿ. ಹೀಗೆ ನೂರ ಎಂಟು ಟ್ರಾಫಿಕ್ ಅವೇರ್ನೆಸ್ ಪ್ರೋಗ್ರಾಮ್ ಆಗಿರ್ಬೋದು, ಗೋಶಾಲಾದ ಮುಖಾಂತರ ಸೇವೆ ಮಾಡತಕ್ಕಂಥದ್ದಾಗಿರ್ಬೋದು, ಪಕ್ಷಿಗಳಿಗೆ ಒಂದು ನಿ- ನೀರು ಉಣಿಸೋದ್ರ ಮುಖಾಂತರ ಆಗಿರ್ಬೋದು, ಸ್ವಚ್ಛತಾ ಅಭಿಯಾನ ಆಗಿರ್ಬೋದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಪ್ರತಿ ನಾವು ರವಿವಾರವನ್ನು ಹಮ್ಮಿಕೊಳ್ತಾ ಇರ್ತೀವಿ ನಮ್ಮ ಸಂಘದಿಂದ. ಧನ್ಯವಾದ.
ಈಗ ನಿಮ್ಮ ಸಂಘದಿಂದ ಕೆಲವು ಕಡೆಗಳಲ್ಲಿ ಅಂಧ ಮಕ್ಕಳಿಗೆ ಸೇವೆ ಮಾಡೋದು ಅವರಿಗೆಲ್ಲ ಮಾಡ್ತಾ ಇದ್ರಲ್ಲ, ಮತ್ತು ಯಾವ ಥರ ನೀವು ಅದಕ್ಕೆ ಆರ್ಥಿಕ ವೆಚ್ಚವನ್ನು ಯಾವ ಥರ ಭರಿಸ್ತೀರಿ ತಾವು?
ನಮ್ಮ ಎಲ್ಲ ನಮ್ಮ ಸಂಘದ ಸದಸ್ಯರು ನಾವೆಲ್ಲರೂ ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಅದಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸದಸ್ಯರಿದ್ದೀರಿ ಅದರಲ್ಲಿ?
ಸುಮಾರು ಒಂದು ನೂರ ನೂರ ಐವತ್ತು ಜನ ಇದ್ದೀವಿ ನಾವು ಅದಕ್ಕೆ.
ಹ್ಮ್
ನೂರಿಂದ ನೂರ ಐವತ್ತು ಜನ. Five one three triple one seven zero double two one three triple one.
hmm ಮತ್ತೊಮ್ಮೆ. ನಮಸ್ಕಾರ. ಕಾಮಶೆಟ್ಟಿ ಚಿಕಬಸೆ ಅವರಿಂದ ಸೂರ್ಯ ನಮಸ್ಕಾರದ ಕಾರ್ಯವೈಖರಿ ಬೆಳಗ್ಗೆ ಏಳು ಗಂಟೆಯಿಂದ ಮಾಡ್ತಕ್ಕಂಥ ಸೂರ್ಯ ನಮಸ್ಕಾರದ ಬಗ್ಗೆ ತಿಳ್ಕೊಂಡ್ರಿ. ಅವ್ರಿಗೆ ಸಂಪರ್ಕ ಮಾಡ್ರಿ. ಅವರ ಫೋನ್ ನಂಬರ್ ಕೂಡ ಕೊಟ್ಟು. ಬೀದರ್ ನಗರದಲ್ಲಿರುವ ಪಾಪ್ನಸ್ ಗೇಟ್ ಹತ್ತಿರದ ಶ್ರೀ ಸಾಯಿ ಸಿಲ್ಕ್ ಸೆಂಟರ್ನಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ಬಟ್ಟೆಗಳು ಸಿಗುತ್ತವೆ. ಇಲ್ಲಿ ಎಲ್ಲ ರೀತಿಯ ಹೆಣ್ಣು ಮಕ್ಕಳ ಮಕ್ಕಳಿಗಾಗಿ, ಯುವತಿಯರಿಗಾಗಿ, ಯುವಕರಿಗಾಗಿ, ಮಹಿಳೆಯರಿಗಾಗಿ, ಪುರುಷರಿಗಾಗಿ ಎಲ್ಲ ತರಹದ ಬಟ್ಟೆಗಳು, ಮದುವೆ ಮುಂಜಿಮೆ ಇತ್ಯಾದಿ ಕಾರ್ಯಕ್ರಮಗಳ ಬಟ್ಟೆಗಳು ಸಿಗುತ್ತವೆ. ಭೇಟಿ ಮಾಡಿ Shri Sai cloth centre, Shri Sai silk centre, Papnas gate, Bidar.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಗೆ ಕಾಲನನು ಭವಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿ ಸಂಗಣ ಬಸವ ಬಸವನ ಮೂರ್ತಿ ಜ್ಞಾನಕ್ಕೆ ಮೂಲ ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಹೇಳ್ಬೇಕಲ್ಲ, ಬರ್ತ್ರೇನ ಒಂದಿನ ಬೀದರ್ಕ.
ಮಂಗಲಂ ಓಂ ಮಂಗಲಂ ಓಂ ಮಂಗಲಂ ಓಂ ನಮ ಪರಮಾತ್ಮ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಆ ಮಂಗಲಂ ನಾಕಾರ ಮಂಗಲಂ ನಾದಬಿಂದು ಕಾಲಾತೀತ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಶಿವಮಂಗಲಂ ವಾಕಾರ ಮಂಗಲಂ ಮಹಾದೇವ ತಾನೆಯಾದ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಶ್ರೀ ಮಂಗಲಂ ಶ್ರೀ ಕಾರ್ಮಂಗಲಂ ಸಿದ್ಧಬುದ್ಧ ತಾನೆಯಾದ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಆ ಮಂಗಲಂ ವಾ ಕಾರ್ಮಂಗಲಂ ಪಾದಭೇದ ಚೂಡಮಣಿ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಆ ಮಂಗಲಂ ಯಾ ಕಾರ್ಮಂಗಲಂ ಎಲ್ಲವಕ್ಕೂ ತಾನೆಯಾದ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ. ಕರ್ಪೂರಾರತಿ ಬೆಳಗಿಯೇ ಕಾರುಣ್ಯ ದೇವರೇ ನೀಲಕಂಠ ನಿಮ್ಮ ವಿಲೋಚನ ಬಾಲಗಂಗಾಭರಣವೇ ಹಾಲಿ ಬಲಿಗಳು ಹಾಲು ಸವಿದ ತೋರಸಿ ಗುರು ರಾಯಗೆ ಪಾಲಿಸೋ ತವ ಸೇವಾ ಹರಿದ ಹರ ಹರ ಮಹಾದೇವಗೆ ದೂರ ದುರಿತವ ದೂರ ಮಾಡಿ ಸೂರ್ಯಚಂದ್ರ ಸ್ವಾಮಿಗೆ ಶರಣು.